ನೋಡಪ್ಪ ತೇಜಸ್ವಿ ಸೂರ್ಯ ಅದನ್ನ ಯಾರು ಇಡೀ ಬೆಂಗಳೂರು ಒಳಗಡೆನೆ ಕುರಿಬೇಕು ಹೊರಗಡೆ ಏನು ಮಾರಕ್ಕಾಗಲ್ಲ ಅವನ ಮಾತೆಲ್ಲ ಕೇಳ್ಕೊಂಡು ನಾನು ಇರ್ಸಕ್ ಆಗಲ್ಲ ಬಾಂಬೆಲೆಲ್ಲ ಲಕ್ಷಾಂತರ ವರ್ಷದಿಂದ ಇದ್ದಂತ ಬಾಂಬೆನ ಕುರಿತಾ ಇದ್ದಾರೆ ಡೆಲ್ಲಿ ಕುರಿತಾ ಇದಾರೆ ಐ ವಿಲ್ ನಾಟ್ ಹೀಲ್ ಟು ಇಮ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಹೋರಾಟ ಹೋರಾಟ ಮಾಡೋರೆಲ್ಲ ಮಾಡೇ ಮಾಡ್ತಾರೆ ಏನಾರು ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ನಾವು ಮಾಡೋ ಕೆಲಸ ಜನರಿಗೋಸ್ಕರ ಮಾಡ್ತಾ ಇದ್ದೀವಿ ಅವ್ರ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಕ್ ಆಗಿಲ್ಲ ಏನ್ ಕೆಲಸ ಮಾಡಿದ್ರು ಅವ್ರ ಕಾಲದಲ್ಲಿ ಖಾಲಿ ಟ್ರಂಕ್ ಖಾಲಿ ಟ್ರಂಕ್ ತೇಜಸ್ವಿ ಸೂರ್ಯ ಅಂದ್ರೆ ಖಾಲಿ ಟ್ರಂಕ್ ಅಂತ ಹೌದು ಶ್ರೀಮಂತರಿಗೆ ದುಡ್ಡು ಕೊಟ್ಟು ಹೋಗೋರ್ಗೇನೆ ಎಲ್ಲರಿಗೂ ಆಯ್ತು ಒಂದು ಪ್ಲಾನ್ ಆಫ್ ಆಕ್ಷನ್ ಕೂಡ ಕೇಳಿ ಅವ್ರಿಗೆ ವಾಟ್ ಈಸ್ ಇಸ್ ಪ್ಲಾನ್ ಆಫ್ ಆ್ಯಕ್ಷನ್ ಒಬ್ಬ ಎಂ ಪಿ ಆಗಿತ್ಕೊಂಡು ಒಂದು ದಿನ ಪ್ರೈಮ್ ಮಿನಿಸ್ಟರ್ ಹತ್ರ ಹತ್ತು ರೂಪಾಯಿ ದುಡ್ಡು ಕೊಡಿಸಿಲ್ಲ ವಾಟ್ ಇಸ್ ಇಸ್ ಪ್ಲಾನ್ ಆಫ್ ಆ್ಯಕ್ಷನ್ ಟು ಬ್ಯಾಂಗ್ಳೂರ್ ಎಂ ಪಿಗಳೆಲ್ಲ ಏನು ಮಾಡಿದ್ದಾರೆ ಅವ್ರ ಸರ್ಕಾರ ಇತ್ತಲ್ಲ ಏನು ಮಾಡಿದ್ರು ಪ್ಲಾನ್ ಆಫ್ ಆ್ಯಕ್ಷನ್ ಯಾಕೆ ಅವರು ಟ್ರಾಫಿಕ್ ಪ್ರಾಬ್ಲಮ್ ಸಾರ್ಟ್ಔಟ್ ಮಾಡಲಿಲ್ಲ ಯಾಕೆ ಕಸಕ್ಕೆ ಟೆಂಡರ್ ಕರೆಯೋಕಾಗಲಿಲ್ಲ ಅವ್ರ ಕೈಲಿ ಯಾಕೆ ರೋಡ್ ವೈಡ್ನಿಂಗ್ ಮಾಡೋಕ್ಕಾಗಿಲ್ಲ ಯಾಕೆ ಫ್ಲೈಓವರ್ ಮಾಡೋಕ್ಕಾಗಿಲ್ಲ ಏನು ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ ನೀವೆಲ್ಲ ಕೇಬಲ್ ಇರೋದು ನೋಡ್ತಾ ಇದ್ದೀರಾ ರೋಡ್ ಯಾಕೆ ಕಟ್ ಮಾಡಿಸ್ಲಿಲ್ಲ ಅದನ್ನ ಎಲ್ಲ ಮಾಫಿಯಾ ಜೊತೆ ಸೇರಿಕೊಂಡು ಬೆಂಗಳೂರನ್ನ ಹದಗೆಡ್ಸಿ ಇಡೀ ರಾಜ್ಯಕ್ಕೆ ರಾಜ್ಯನ ಹದ್ಗಡ್ಸದಕ್ಕೆ ಇವತ್ತು ಜನ ನೂರ ನಲ್ವತ್ತು ಜನ ಇವತ್ತು ನಮ್ಮನ್ನು ತಂದ ಇಲ್ಲಿ ಕುಣಿಸಿರೋದು ವಿಲ್ ಡೂ ಅವರ್ ವರ್ಕ್ ಕಮಿಟೆಡ್ ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು ಈ ಗ್ಲೋಬಲ್ ಸಿಟಿನ ನ ಕಾಪಾಡಕ್ಕೆ ಬೇಕೋ ನಾವು ಮಾಡೇ ಮಾಡ್ತೀವಿ